Thank you Jesus, thank you Lord. ನಿಮಗೆ ಉಂಟಾಗಲಿ ದೇವ. ದೇವರ ಆನ್ಲೈನ್ ಮುಖಾಂತರವಾಗಿ ಕರ್ತನೆ, ಈ ಭಾನುವಾರ ದಿವಸ ನಿನ್ನನ್ನು ಆರಾಧಿಸುವಂತೆ, ನಿನ್ನ ಕೊಂಡಾಡುವಂತೆ, ನಿನ್ನ ಪ್ರಾರ್ಥಿಸುವಂತೆ ಈ ಒಂದು ವಾಕ್ಯಗಳನ್ನು ಆನ್ಲೈನ್ ಮುಖಾಂತರವಾಗಿ ಸಾರುವಾಗ ನೀನೇ ನಮ್ಮ ಜೊತೆಗಾರನಾಗಿ ನಡೆಸು. ಕೇಳಿದಂತಹ ವಾಕ್ಯಗಳು ಎಲ್ಲರ ಆತ್ಮದಲ್ಲಿ ನೆಲೆಸಿ ಆ ವಾಕ್ಯದಂತೆ ನೀನೇ ಸತ್ಯ ದೇವರೆಂಬುದಾಗಿ ನಂಬಿ ನಡೆಯುವಂತೆ, ರಕ್ಷಣೆ ಹೊಂದುವಂತೆ ನೀವು ಈ ಒಂದು ಪ್ರಾರ್ಥನೆಯ ಕೂಟದ ಮುಖಾಂತರವಾಗಿ ಎಲ್ಲರನ್ನು ಆಶೀರ್ವಾದ ಮಾಡಬೇಕೆಂದು ಈ ಒಂದು ಪ್ರಾರ್ಥನೆಯ ಕೂಟದ ಆರಾಧನೆಯ ಪ್ರಾರಂಭವು ಮಧ್ಯಸ್ಥರು ಕೊನೆಯು ನೀನಾಗಿ ನಡೆಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯ ತಂದೆ. ಆಮೇನ್, ಆಮೇನ್. Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಬೆಳಗಿನ ಜಾವದಲ್ಲಿ ಭಾನುವಾರ ಒಂದು ಪ್ರಾರ್ಥನಾ ಕೂಟದ ಆರಾಧನೆಗೆ ನಿಮ್ಮೆಲ್ಲರಿಗೂ ಆನ್ಲೈನ್ ನಲ್ಲಿ ಸುಸ್ವಾಗತವನ್ನು ಬಯಸುತ್ತೇನೆ. ಸೊ ಇವತ್ತು ನಮ್ಮ ದೇವರು ನಮಗೆ ಕೊಟ್ಟಂತಹ ಆತ್ಮಿಕ ಆಹಾರವನ್ನು ನಾವು ನೋಡಿಕೊಳ್ಳೋಣ. ದಾನಿಯೇಲನು ಬರೆದ ಎರಡನೆಯ ಅಧ್ಯಾಯದಲ್ಲಿ ನಾವು ದೇವರ ವಾಕ್ಯವನ್ನು ಇವತ್ತು ಧ್ಯಾನ ಮಾಡುತ್ತಿದ್ದೇವೆ. ದಾನಿಯೇಲನ ಪುಸ್ತಕ ಎರಡನೇ ಅಧ್ಯಾಯ. ನೀನು ನಮ್ಮನ್ನು ಉರಿಯುವ ಬೆಂಕಿಯಲ್ಲಿ ಹಾಕಿದರೂ ನಾವು ಆರಾಧಿಸುವ ದೇವರು ನಮ್ಮನ್ನು ರಕ್ಷಿಸುವನು. ಒಂದು ವೇಳೆ ಆತನು ನಮ್ಮನ್ನು ರಕ್ಷಿಸಲಾರದೆ ಹೋದರೂ ನಾವುಗಳು ನೀನು ಮಾಡಿದ ಆ ಒಂದು ವಿಗ್ರಹಗಳಿಗೆ ಪೂಜಿಸುವುದಿಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಸೊ ಇಲ್ಲಿ ನೆಬೂಕದ್ನೆಚ್ಚರನು ವಿಷಯದಲ್ಲಿ ನಾವು ನೋಡ್ತೇವೆ. ಇಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರು ಈ ಒಂದು ದೇವರ ವಾಕ್ಯವನ್ನು ಹೇಳ್ತಾರೆ, ನೀನು ನಮ್ಮನ್ನು ಉರಿಯುವ ಬೆಂಕಿಯ ಒಂದು ಕೊಂಡದಲ್ಲಿ ಹಾಕಿದರೂ ಕೂಡ ನಮ್ಮನ್ನು ರಕ್ಷಿಸುವಂತ ದೇವರಿದ್ದಾರೆ, ನಿನ್ನ ಕೈಯಿಂದ ತಪ್ಪಿಸುವ ದೇವರಿದ್ದಾರೆ. ಒಂದು ವೇಳೆ ನೀ ಬೆಂಕಿಯಲ್ಲಿ ನಮ್ಗೆ ಹಾಕಿದ್ರು ಕೂಡ ದೇವರು ರಕ್ಷಿಸಲ್ಲಂದ್ರು ಪರವಾಗಿಲ್ಲ, ಆದರೆ ನೀನು ಮಾಡಿದ ಆ ವಿಗ್ರಹಕ್ಕೆ ನಾವು ಪೂಜಿಸುವುದಿಲ್ಲ ಎಂಬುದಾಗಿ ಇಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಯಾರಿಗೆ ಹೇಳ್ತಾ ಇದ್ದಾರೆ? ಒಂದು ನೆಬೂಕದ್ನೆಚ್ಚರ್ ರಾಜನಿಗೆ ಹೇಳ್ತಾ ಇದ್ದಾರೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ವಾಕ್ಯದಲ್ಲಿ ನಾವು ನೋಡ್ಬೇಕಂದ್ರೆ, ಸೊ ನೆಬೂಕದ್ನೆಚ್ಚರ್ ಏನ್ ಮಾಡ್ತಾನೆ ಅಂದ್ರೆ, ಒಂದು ದೊಡ್ಡ ಪ್ರತಿಮೆಯ ವಿಗ್ರಹ ಮಾಡಿ ತನ್ನ ರಾಜ್ಯದಲ್ಲಿ ಅದನ್ನು ಸ್ಥಾಪನೆ ಮಾಡಿ, ಸೊ ಎಲ್ಲ ಜನಾಂಗಗಳಿಗೆ ಒಂದು ಆ ಒಂದು ದೇಶದಲ್ಲಿ ಶಾಸನ ಹೊರಡಿಸ್ತಾನೆ. ಏನಂದ್ರೆ, ಈ ಒಂದು ವಿಗ್ರಹಕ್ಕೆ, ಈ ಒಂದು ಪ್ರತಿಮೆಗೆ ಎಲ್ಲರೂ ಏನ್ ಮಾಡ್ಬೇಕು?
ಆ ವಿಗ್ರಹಕ್ಕೆ ಪೂಜಿಸಬೇಕು. ಮತ್ತೆ ಯಾರಾಯ್ತು ಪೂಜೆ ಮಾಡೋದಿಲ್ಲೋ, ಯಾರಾಯ್ತು ಆ ವಿಗ್ರಹಕ್ಕೆ ಆರಾಧನೆ ಮಾಡೋದಿಲ್ಲೋ ಅಂತವ್ರಿಗೆ ಏನ್ ಮಾಡ್ಬೇಕು? ಉರಿಯುವ ಬೆಂಕಿಯಲ್ಲಿ ಹಾಕಿ ಸುಟ್ಟು ಬಿಡಬೇಕೆಂಬುದಾಗಿ ಒಂದು ರಾಜ ಶಾಸನ ಆತನು ಜಾರಿಗೆ ತಂದನು. ಸೊ ಮೊದಲ ಕಾಲದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ರಾಜ್ಯದಲ್ಲಿ, ಒಂದು ದೇಶದಲ್ಲಿ ಒಬ್ಬ ರಾಜನ ಆ ಆಜ್ಞೆ ಏನಾಗಿತ್ತು, ಅದು ಎಲ್ಲರೂ ನಡಿಬೇಕು, ಮೀರಬಾರ್ದಾಗಿತ್ತು. ಒಬ್ಬ ಆಜ್ಞೆ, ರಾಜನು ಆಜ್ಞೆ ಹೊರಡಿಸಿದರೆ ಎಲ್ಲ ಜನರು ಏನ್ ಮಾಡ್ಬೇಕಾಗಿತ್ತು, ಅದು ನಡೆಸ್ಕೊಂಡು ಹೋಗ್ಬೇಕು, ಅದು ಫಾಲೋ ಮಾಡ್ಬೇಕಾಗಿತ್ತು, ಅದು ಪಾಲಿಸ್ಬೇಕಾಗಿತ್ತು. ಆದರೆ ಯಾರು ವಿರೋಧವಾಗಿ ಹೋಗ್ತಾರೆ ಅವರಿಗೆ ಮರಣದಂಡನೆ ವಿಧಿಸುವಂತ ಶಾಸನ ಆ ಕಾಲದಲ್ಲಿ ಇರುವಂತದ್ದು ನೋಡ್ತೇವೆ. ಅದೇ ರೀತಿ ಆತನು ದೊಡ್ಡ ಪ್ರತಿಮೆ ಮಾಡಿದಾಗ ಅನೇಕ ಎಲ್ಲಾ ಜಾತಿ ಜನಾಂಗಗಳು ಏನ್ ಮಾಡ್ತಾರೆ, ಒಂದು ಆ ಪ್ರತಿಮೆಗೆ ವಿಗ್ರಹ ಏನ್ ಮಾಡ್ತಾರೆ, ಒಂದು ದೊಡ್ಡ ಚಿನ್ನದ ಒಂದು ಬಂಗಾರದ ವಿಗ್ರಹ ಮಾಡ್ತಾನೆ. 60 ಮೊಳ ಉದ್ದ, ಅಷ್ಟು ದೊಡ್ಡದಾಗಿ ಮಾಡುವಂತ ಒಂದು ನೆಬೂಕದ್ನೆಚ್ಚರನು. ಸೊ ಆತನ ಮಾತಿಗೆ ಅನೇಕ ಜನ ಬಂದು ಆ ಒಂದು ವಿಗ್ರಹಕ್ಕೆ ಪೂಜೆಗೆ ಏನ್ ಮಾಡ್ತಾರೆ, ಮೂರ್ತಿ ಪೂಜೆ ಮಾಡ್ತಾರೆ, ವಿಗ್ರಹಕ್ಕೆ ಆರಾಧನೆ ಮಾಡ್ತಾರೆ. ಆದರೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಇವರು ತಂದೆಯಾದ ದೇವರನ್ನು ಪ್ರಾರ್ಥಿಸುವಂತರು, ಆ ಯೇಸು ಕ್ರಿಸ್ತನನ್ನು ಕೊಂಡಾಡುವಂತರಾಗಿದ್ದರು. ಸೊ ಇವರು ಅದಕ್ಕೆ ಅಡ್ಡ ಬೀಳಲಿಲ್ಲ. ಆಗ ಅವರಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಹೋಗಿ, ಇವತ್ತು ನೀನು ಆ ಒಂದು ಮೂರ್ತಿಯ ಒಂದು ವಿಗ್ರಹ ಮಾಡಿ ಎಲ್ಲರೂ ಅದನ್ನು ಪೂಜಿಸಬೇಕು, ಆರಾಧಿಸಬೇಕು ಅಂದಿದಾಗ ಅನೇಕ ಜನರು ಬಂದದಕ್ಕೆ ಆರಾಧಿಸ್ತಾ ಇದ್ದಾರೆ. ಅದೇ ನಿನ್ನ ಮಾತುಗಳ ಬೆಲೆ ಕೊಡದಂತೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಈ ಮೂವರು ಏನ್ ಮಾಡ್ತಾ ಇದ್ದಾರೆ, ಅವರ ದೇವರನ್ನು ಅವರು ಪ್ರಾರ್ಥಿಸ್ತಾ ಇದ್ದಾರೆ ಎಂಬುದಾಗಿ ಆತನಿಗೆ ಹೇಳಿದಾಗ, ಅವರನ್ನು ಕರೆ ತಂದಿದಾಗ ಆ ದಾನಿಯೇಲ ಮತ್ತು ಆ ನೆಬೂಕದ್ನೆಚ್ಚರನು, ನೀನು ನಾವು ಮಾಡಿದ ಪ್ರತಿಮೆಗೆ ಯಾಕೆ ನೀವು ಅಡ್ಡ ಬೀಳ್ತಾ ಇಲ್ಲ, ಯಾಕೆ ಆರಾಧನೆ ಮಾಡ್ತಾ ಇಲ್ಲ ಎಂಬುದಾಗಿ ಕೇಳಿದಾಗ ಅವ್ರು ಏನ್ ಮಾಡ್ತಾರೆ ಅವಾಗ, ನೀನು ನಮ್ಮ ಉರಿಯ ಬೆಂಕಿಯಲ್ಲಿ ಹಾಕಿದ್ರು ಕೂಡ ನಾವು ಅದಕ್ಕ ವಿಗ್ರಹಕ್ಕೆ ನಾವು ಪೂಜೆ ಮಾಡುವುದಿಲ್ಲ, ಅದಕ್ಕೆ ನಮಸ್ಕಾರ ಮಾಡುವುದಿಲ್ಲ. ಇವತ್ತು ನೀವು ಒಂದ್ ವೇಳೆ ಅದಕ್ಕೆ ಪೂಜೆ ಮಾಡ್ಲಿಲ್ಲ, ವಿಗ್ರಹ ಆರಾಧನೆ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೇನೆ, ಬೆಂಕಿಯಿಂದ ಆ ಸುಟ್ಟು ಹಾಕ್ತೇನೆ ಎಂಬುದಾಗಿ ಹೇಳಿದಾಗ, ನನ್ನಿಂದ ನೀವು ತಪ್ಪಿಸುವಂತನು ಯಾರಿಲ್ಲ, ನನ್ನಿಂದ ನಿಮಗೆ ತಪ್ಪಿಸುವಂತವ್ರು ಯಾರಿಲ್ಲ ಅಂತವ್ರು ಅಸಾಧ್ಯ ಎಂಬುದಾಗಿ ಹೇಳ್ತಾನೆ ನೆಬೂಕದ್ನೆಚ್ಚರನು. ಆದರೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಅಂತಾರೆ, ನಮ್ಮನ್ನು ಈ ಒಂದು ಬೆಂಕಿ ಕುಂಡಲ್ಲಿ ಹಾಕಿದ್ರು ಕೂಡ ನಾವು ಆರಾಧನೆ ಮಾಡುವ ದೇವರು ನಮಗ ರಕ್ಷಿಸ್ತಾರೆ ಮತ್ತು ಆತನ ಇಚ್ಛೆ ಮಾಡಿದರೆ ನಿನ್ನ ಕೈಯಿಂದ ಆತನು ಬಿಡಿಸ್ತಾನೆ, ಆತನು ಶಕ್ತನಿದ್ದಾನೆ ಎಂದು ಹೇಳ್ತಾನೆ. ಒಂದ್ ವೇಳೆ ನಿಮ್ ಹಾಕಿದ್ರು ಪರವಾಗಿ ಬೆಂಕಿಯಲ್ಲಿ, ನಾವು ಮಾತ್ರ ನಿನ್ನ ಆಜ್ಞೆ ಫಾಲೋ ಮಾಡಲ್ಲ, ನಿನ್ನ ಒಂದು ವಿಗ್ರಹಕ್ಕೆ ನಾವು ಅಡ್ಡ ಬೀಳಲ್ಲ ಅಂತ ಹೇಳಿದಾಗ ಆ ಒಂದು ರಾಜ ಏನ್ ಮಾಡ್ತಾನೆ, ನೆಬೂಕದ್ನೆಚ್ಚರನು ಆ ಉರಿಯುವ ಬೆಂಕಿ ಏನ್ ಮಾಡ್ತಾನೆ, ಒಂದ್ ಪಟ್ಟು ಉರಿತಾ ಇರುವಂತದಕ್ಕೆ 7 ಪಟ್ಟು ಆ ಬೆಂಕಿ ಕುಲುಮೆ ಏನ್ ಮಾಡ್ತಾನೆ, ಹೆಚ್ಚಿಸ್ತಾನೆ. ಆ ಹೆಚ್ಚಿಸಿದಾಗ ಆ ಒಂದು ಬೆಂಕಿಯಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಏನ್ ಮಾಡ್ತಾರೆ, ಅದ್ರೊಳಗೆ ಹಾಕ್ಬಿಡ್ತಾನೆ. ಸೊ ಆ ಒಂದು 7 ಪಟ್ಟು ಕುಲುಮೆ ಅದು ಬೆಂಕಿ ಕಾಯಿಸಿದಾಗ ಅದರ ಶೆಕೆಯಿಂದ ಯಾರು ಆ ಬೆಂಕಿ ತನ ಹೋಗಿ ಅದಕ್ಕೆ 7 ಪಟ್ಟು ಬೆಂಕಿ ಹೆಚ್ಚು ಮಾಡ್ತಾ ಇರುವಂತ ಆಳುಗಳು ಆ ಬೆಂಕಿ ಕಾವಿನಿಂದ ಏನ್ ಮಾಡ್ತಾರೆ, ಸುಟ್ಟು ಹೋಗ್ತಾರೆ. ಕೇವಲ ಶಕೆ ಹತ್ತಿ ಮಾತ್ರ ಅವ್ರು ಸುಟ್ಟು ಹೋಗ್ತಾರೆ. ಅದ್ರ ಶದ್ರಕ್, ಮೇಷಕ್, ಅಬೇದ್ನೆಗೋ ಸೊ ದೇವರ ನಂಬಿಕೆ ಇಟ್ಟಿದಾಗ ಆ ಒಂದು ಬೆಂಕಿಯಲ್ಲಿ ಹಾಕಿದ್ರು ಕೂಡ ಅವರು ಏನ್ ಮಾಡ್ತಾ ಇದಾರೆ, ಅಲ್ಲಿ ಸುಟ್ಟು ಹೋಗಲಿಲ್ಲ. ಹಲ್ಲೆಲೂಯಾ. ಯಾಕಂದ್ರೆ ಅವರು ದೇವರಿಗೋಸ್ಕರ ಸಾಯ್ಲಕ್ ರೆಡಿ ಆಗಿದ್ದರು. ಅಲ್ಲಿ ಆ ಬೆಂಕಿಯಲ್ಲಿ ಅವ್ರು ಹಾಕಿದಾಗ ಅವರು ಗಾರ್ಡನ್ ತಿರುಗಾಡ್ದಾಗ ತಿರುಗಾಡ್ತಾ ಇದ್ದಾರೆ. ಸೊ ಇದು ರಾಜ ಆತನ ಸಂಬಂಧಪಟ್ಟ ಎಲ್ಲರೂ ನೋಡ್ತಾರೆ, ನಾವು ಬೆಂಕಿಯಲ್ಲಿ 3 ಜನಕ್ಕೆ ಹಾಕಿದ್ದೇವೆ, ಶದ್ರಕ್, ಮೇಷಕ್, ಅಬೇದ್ನೆಗೋ, ಅದರಲ್ಲಿ 4 ಜನ ಈ ಒಂದು ಬೆಂಕಿಯಲ್ಲಿ ತಿರುಗಾಡ್ತಾ ಇದಾರಲ್ಲ ಅಂತ ಹೇಳಿ ಆಶ್ಚರ್ಯ ಪಡ್ತಾರೆ. ಆ ಬೆಂಕಿ ಅವ್ರಿಗೆ ಸುಡಲಿಲ್ಲ. ಸೊ ಆತನ ಜೊತೆ ಆ 3 ಜೊತೆ ಯಾರಿದ್ದರು, ತಂದೆ ದೇವರು ಕೂಡ ಆ ಬೆಂಕಿಯಲ್ಲಿ ಅವ್ರ ಜೊತೆಗಾರನಾಗಿದ್ದರು. ಆ ತಂದೆಯಾದ ದೇವರು ಅವರ ಜೊತೆ ಇರುವಾಗ ಅವರು ಆ ಶದ್ರಕ್, ಮೇಷಕ್ ಮೂವರು ದೇವರ ಮೇಲೆ ಇಟ್ಟಿದ್ದ ನಂಬಿಕೆ ಆ ಬೆಂಕಿ ಕೂಡ ಅವರಿಗೆ ಸುಟ್ಟು ಹಾಕ್ಲಿಲ್ಲ. ಅದರ ಹೊಗೆ ಕೂಡ ಅವ್ರ ಶರ್ಟ್ಗಳಿಗೆ ಬಟ್ಟೆಗೆ ತಾಗ್ಲಿಲ್ಲ. ಆಗ ಆತನು ಆಶ್ಚರ್ಯಪಟ್ಟು, ಶದ್ರಕ್, ಮೇಷಕ್, ಅಬೇದ್ನೆಗೋ, ನೀವು ಹೊರಗಡೆ ಬನ್ನಿ ಎಂಬುದಾಗಿ ಆತನು ಹೇಳಿದಾಗ ದೇವರು ಆ ಮೂಗರಿಗೆ ಬೆಂಕಿಯಿಂದ ಹೊರಗಡೆ ಕಳಿಸ್ತಾರೆ. ಯಾಕಂದ್ರೆ ನಮ್ಮ ದೇವರು ಏನಾಗಿದ್ದಾರೆ, ಬೆಂಕಿಯಾಗಿದ್ದಾರೆ. ಇವತ್ತು ಆ ಶದ್ರಕ್, ಮೇಷಕ್, ಅಬೇದ್ನೆಗೋ ಆ ದೇವರ ಪೂರ್ತಿ ಪೂಜೆ ಆರಾಧನೆ ಮಾಡಿ ಅಂತ ಹೇಳಿದಾಗ ನಾವು ದೇವರಿಗೋಸ್ಕರ ಸಾಯ್ತೇವನ, ಅದನ್ನು ಅಡ್ಡ ಬೀಳಲು ಎಂಬುದಾಗಿ ಅವರು ಆ ಒಂದು ರಾಜನ ಆಜ್ಞೆಗೆ ಅವರು ತಿರಸ್ಕಾರ ಮಾಡಿದ ಕೂಡ ಆ ಬೆಂಕಿಯಲ್ಲಿ ಹಾಕಿದಾಗ ಅವರು ಸುಟ್ಟು ಹೋಗ್ಲಿಲ್ಲ. ಆ ದೇವರು ಮಾಡಿದರು, ಇವರು ನನಗೋಸ್ಕರ ಸಾಯಲಕ್ಕೆ ಸಿದ್ಧರಾಗಿದ್ದಾರಲ್ಲ ಅಂತ ಹೇಳಿ ಸೊ ದೇವರು ಅವರಿಗೆ ಆ ಬೆಂಕಿಯಿಂದ ಆತನಿಗೆ ಅವರಿಗೆ ತಪ್ಪಿಸಿದನು. ಆಗ ರಾಜನು ಕೂಡ ನಿಜವಾದ ದೇವರು, ಇವರು ಆರಾಧಿಸುವ ದೇವರು, ಶದ್ರಕ್, ಮೇಷಕ್, ಅಬೇದ್ನೆಗೋ ಆರಾಧಿಸುವ ದೇವರು ಸತ್ಯ ದೇವರು ಎಂಬುದಾಗಿ ಆತನ ಏನ್ ಮಾಡ್ತಾನೆ, ಎಲ್ಲ ಈ ದೇಶಕ್ಕೆ ಆತನು ಹೇಳ್ತಾನೆ. ಮೊದಲು ಒಂದು ಪ್ರತಿಮೆ, ಒಂದು ವಿಗ್ರಹ ಮಾಡಿ, ಇದು ದೇವರು, ಇದೇ ದೇವರು, ಇದು ಪೂಜೆ ಮಾಡಿ, ಆರಾಧನೆ ಮಾಡಿ, ನಮಸ್ಕಾರ ಮಾಡಿ ಅಂತ ಹೇಳಿದ ನೆಬೂಕದ್ನೆಚ್ಚರು ಆ ಶದ್ರಕ್, ಮೇಷಕ್, ಅಬೇದ್ನೆಗೋ ನಂಬಿಕೆಯಿಂದ ಅಲ್ಲಿ ದೇವರು ಯೇಸು ಕ್ರಿಸ್ತನ ಸತ್ಯ ದೇವರ ಮೇಲೆ ತಿಳಿದುಕೊಂಡು ಇವರು ಆರಾಧಿಸುವ ದೇವರು ಸತ್ಯ ದೇವರೆಂಬುದಾಗಿ ಅದೇ ನೆಬೂಕದ್ನೆಚ್ಚರ್ ಹೇಳ್ತಾನೆ. ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಕೂಡ ನಿನ್ನ ದೇವರನ್ನು ಆರಾಧಿಸು, ನಿನ್ನ ದೇವರನ್ನು ಕೊಂಡಾಡು, ಯೇಸು ಕ್ರಿಸ್ತನನ್ನು ಪ್ರಾರ್ಥಿಸು. ಇವತ್ತು ನಿನಗೆ ನಿನ್ನ ದೇವರ ವಿರೋಧವಾಗಿ ಇವತ್ತು ನಿನಗೆ ಪಾಪ ಮಾಡು ಎಂಬುದಾಗಿ ನಿನಗೆ ಪ್ರೇರಿಸುವಂತ ಜನರು ಅವರ ಮಾತಿಗೆ ನೀ ಬೆಲೆ ಕೊಡಬೇಡ. ಇವತ್ತು ನೀನು ವಿಗ್ರಹಗಳಿಗೆ ನೀನು ಆರಾಧಿಸಿದರೆ ಅದು ನಿನ್ನ ಕಾಪಾಡುವಂತದಲ್ಲ. ಆ ಬೆಂಕಿಯಂತ ಉರಿಯುವ ದೇವರು ನಿನ್ನ ಕಾಪಾಡ್ತಾರೆ. ಯಾರ ಶದ್ರಕ್ ಮೇಷಕನಿಗೆ ಆ ದೇವರು ಬೆಂಕಿಯಿಂದ ಕಾಪಾಡಿದರು. ಆ ದೇವರಿಗೋಸ್ಕರ ಸಾಯ್ಲಕ್ ರೆಡಿ ಆದರು. ಆದ್ರೆ ದೇವರು ಅವರು ಸಾಯಿಸ್ಬಿಡಲಿಲ್ಲ. ನಮಗೋಸ್ಕರ ಪ್ರಾಣ ಕೊಟ್ಟಂತ ಯೇಸು ಕ್ರಿಸ್ತನು ನಮ್ಮನ್ನು ಸಾಯುವಂತೆ ಬಿಡೋದಿಲ್ಲ ರೀ. ಇವತ್ತು ನಾವು ದೇವರ ಮೇಲೆ ನಂಬಿಕೆ ಇಟ್ಕೋತೇವೆ. ಅನೇಕ ಜನ ನೋಡ್ತೇವೆ, ದೇವ್ರು ನಂಬ್ಕೋತಾರೆ. ಆದ್ರೆ ಕಷ್ಟ ಬಂದ್ರೆ ದೇವರಿಂದ ಆ ಶೋಧನೆ ಬಂದ್ರೆ ಏನ್ ಮಾಡ್ತಾರೆ, ಯೇಸು ಕ್ರಿಸ್ತನಿಗೆ ದೇವ್ರು ಬಿಟ್ಬಿಟ್ಟು ಆ ಪ್ರಾರ್ಥನೆ ಮಾಡೋದು, ದೇವ್ರಿಗೆ ಆರಾಧನೆ ಮಾಡೋದು, ಆಲಯಕ್ಕೆ ಬಿಟ್ಕೊಡ್ತಾರೆ. ಅನೇಕ ಸ್ಥಳಗಳನ್ನ ನೋಡ್ತೇವೆ, ದೇವ್ರಿಗೆ ನಂಬ್ಕೊಂಡು ದೀಕ್ಷಾಸ್ನಾನ ಮಾಡ್ತಾರೆ, ಮಾಡಿಕೊಂಡು ಕೂಡ ಏನ್ ಮಾಡ್ತಾರೆ, ತಿರುಗಿ ಅವ್ರು ಆ ವಿಗ್ರಹ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಅವರು ಬೆಂಕಿಯಲ್ಲಿ ಹಾಕಿ ಸುಟ್ಟು ಹಾಕ್ತಾರ ಅಂದ್ರು ಗೊತ್ತಿದ್ರು ಕೂಡ ರೆಡಿ, ನಾವು ಬೆಂಕಿಯಲ್ಲಿ ಸುಡ್ಲಕ್ಕೂ ರೆಡಿ ಇದ್ದೇವೆ, ಆದ್ರೆ ನೀನ್ ಹೇಳಿದ ವಿಗ್ರಹಕ್ಕೆ ನಾವು ನಮಸ್ಕಾರ ಮಾಡಲ್ಲ, ಅದಕ್ಕೆ ನಾವು ಆರಾಧಿಸಲ್ಲ, ಅದಕ್ಕೆ ಪೂಜೆ ಮಾಡಲ್ಲ ಎಂಬುದಾಗಿ ಆ ತಂದೆ ದೇವರ ನಂಬಿಕೆ ಇಟ್ಟು ಅವರು ಇದ್ದಿದಾಗ ಆ ಬೆಂಕಿಯಿಂದ ದೇವರು ಕಾಪಾಡ್ತಾರೆ. ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಕೂಡ ಆ ಸತ್ಯ ದೇವರ ಯೇಸು ಕ್ರಿಸ್ತನ ಎಂಬುದಾಗಿ ನಂಬಿ ನೀನು ನಡೆಯುವಾಗ ಇವತ್ತು ನಿನಗೆ ದೇವರು ಕೂಡ ಇಂಥ ಕಣ್ಣೀರು ಕಷ್ಟ ರೋಗ ಬಂದಿರು ಕೂಡ ಅದು ನಿನಗೆ ದೇವರು ಬಿಡುಗಡೆ ಮಾಡ್ತಾರೆ, ಅದನ್ನ ಹೊರಕ್ ಹಾಕ್ತಾರೆ. ಆ ಬೆಂಕಿ ಆಗಿರುವಂತಹ ಉರಿಯುವ ಬೆಂಕಿಯಿಂದ ದೇವರು ಕಾಪಾಡ್ತಾರೆ. ಇವತ್ತು ಆ ಬೆಂಕಿ ಆಗ್ಲಿ ನೀರು ನೀನು ಮುಳುಸಲ್ಲ, ಆ ಬೆಂಕಿ ಸುಡೋದಿಲ್ಲ. ಇವತ್ತು ನಿನ್ನ ಜೀವನದಲ್ಲಿ ಬರುವಂತಹ ಕಣ್ಣೀರು ಕಷ್ಟಗಳು, ಆ ರೋಗಗಳು, ಆ ಬಡತನ ದರಿದ್ರ ನಿನಗೆ ಸುಡುವುದಿಲ್ಲ. ಯಾಕಂದ್ರೆ ನೀನು ದೇವರಿಗೋಸ್ಕರ ಸಾಯಲಕ್ಕೆ ರೆಡಿ ಆದ್ರೆ ಸೊ ದೇವರು ನಿನಗೆ ಸಾಯಿಸೋದಿಲ್ಲ. ತಿರುಗಿ ದೇವರು ನಿನಗೆ ಆ ಪರಿಸ್ಥಿತಿ ಬದುಕಿಸಿ ನಿನಗೆ ಯಾರಾಯ್ತು ನಿನಗೆ ಹಿಂಸೆ ಕೊಟ್ಟು ನಿನಗೆ ಇವತ್ತು ದೇವರಿಗೆ ನಂಬುವಂತೆ ನಂಬಬಾರ್ದು, ನೀನು ದೇವರನ್ನು ಆರಾಧಿಸಬಾರ್ದು. ನೀ ದೇವರು ಪ್ರಾರ್ಥಿಸುವಾಗ ಅದಕ್ಕೆ ವಿರೋಧವಾಗಿ ಯಾರಾಯ್ತು ನೀನು ನಿಂತ್ಕೋತಾ ಇದ್ದಾರೆ ಅವರೇ ಒಂದ್ ದಿವಸ ಏನ್ ಮಾಡ್ತಾರೆ, ನಿನಗೆ ಬಂದ್ಬಿಟ್ಟು ನಿನ್ ದೇವರೇ ಸತ್ಯ ದೇವರು, ನಿನ್ ದೇವರ ರಕ್ಷಕನು ಎಂಬುದಾಗಿ ನಂಬಿ ಅವ್ರೇನ್ ಮಾಡ್ತಾರೆ, ನಿನಗೆ ಸನ್ಮಾನ ಮಾಡ್ತಾರೆ. ಮತ್ತು ಅನೇಕ ಜನರ ಮುಂದೆ ಇವರು ಆರಾಧಿಸುವ ದೇವರು ಸತ್ಯ ದೇವರೆಂಬುದಾಗಿ ಆ ನೆಬೂಕದ್ನೆಚ್ಚರ್ ಹೇಳಿದಂತೆ ಇವತ್ತು ನೀವು ದೇವರಿಗೆ ಪ್ರಾರ್ಥಿಸುವಾಗ, ಆತನ ವಾಕ್ಯವನ್ನು ಸಾರುವಾಗ ಇವತ್ತು ನಿಮಗೆ ಒಂದು ಹಿಂಸೆ ಕೊಟ್ಟು ನೀವು ವಿಗ್ರಹಗಳಿಗೆ ಆರಾಧನೆ ಮಾಡಿರಿ ಅಂತ ಹೇಳಿ ನಿಮ್ಗೆ ಯಾರು ಪ್ರಚೋದನೆ ಕೊಡ್ತಾರೆ ಅವರೇ, ಅವರ ಮುಖಾಂತರ ದೇವರು ಏನ್ ಮಾಡ್ತಾರೆ, ನಿಮಗೆ ಉನ್ನತವಾದ ಪದವಿ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಯಾವ ರೀತಿ ನೆಬೂಕದ್ನೆಚ್ಚರನು ಆ ಶದ್ರಕ್ ಮೇಷಕ್ ಅಬೇದ್ನೆಗೋಗೆ ಆ ದೇವರ ಆ ಕಾರ್ಯ ನೋಡಿ ಇವರು ದೇವರು ಸತ್ಯ ದೇವರೆಂಬುದಾಗಿ ಅದನ್ನು ತಿಳಿದುಕೊಳ್ಳಿ, ಇವರು ಬೆಂಕಿಯಲ್ಲಿ ಹಾಕಿದ್ರೆ ಸುಟ್ಟೋಗಿರಲಿಲ್ಲ. ಆ ಕಾವು ಹಂಚ್ಗಳಿಂದ ಆ ಶಕೆ ಹತ್ಯೆ ಎಷ್ಟೋ ಜನ ಸತ್ತೋದ್ರಲ್ಲಿ ಇವರು ಬೆಂಕಿನ ಹೋಗಿ ಬಿದ್ದರು ಕೂಡ ಗಾರ್ಡನ್ ದಲ್ಲಿ ತಿರ್ಗಾಡ್ದಂಗ್ ತಿರ್ಗಾಡ್ತಾ ಇದ್ರು. ಅದನ್ನ ನೋಡಿ ಅವರಿಗೆ ಹೊರಗೆ ತಂದು ದೇವರ ಒಂದು ಮಕ್ಕಳಿವರು ಇರ್ತಾನೆ ದೇವರೇ ಸತ್ಯ ದೇವರು ಅಂತ ಹೇಳಿ ಅವ್ರಿಗೆ ಏನ್ ಮಾಡ್ತಾನೆ, ಆ ರಾಜ್ಯದಲ್ಲಿ ಆ ದೇಶದಲ್ಲಿ ಮೂಗರಿಗೆ ಒಂದು ದೊಡ್ಡ ಅಧಿಕಾರ ಪದವಿಯನ್ನು ಅವ್ರು ಕೊಟ್ಟಿರ್ತಾನೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನೀವು ಆ ಯೇಸು ಕ್ರಿಸ್ತನ ಬಿಟ್ಟು ನೀವು ಇವತ್ತು ಬೇರೆ ದೇವರ ವಿಗ್ರಹಗಳಿಗೆ ಪೂಜೆ ಆರಾಧಿಸುವಾಗ ಇವತ್ತು ಯಾರು ನಿಮಗೆ ಪ್ರೇರೇಪಿಸ್ತಾರೋ ಒಂದು ದಿವಸ ಅವರೇ ಒಂದ್ ದಿವಸ ನಿಮ್ಮ ಎದುರುಗಡೆ ಬಂದು ನೀವು ಆರಾಧಿಸುವ ದೇವರು ಸತ್ಯ ದೇವರೆಂಬುದಾಗಿ ಅವರಾಗ ಅವರೇ ಹೇಳ್ತಾರೆ. ಅದಕ್ಕೆ ನೀವು ಕೂಡ ಏನ್ ಮಾಡಬೇಕು, ಶದ್ರಕ್ ಮೇಷಕ್ ಅಬೇದ್ನೆಗೋನಂತೆ ನೀವು ನಂಬಿಕೆಯಿಂದ ಧೈರ್ಯವಾಗಿ ಆತನ ಮೇಲೆ ನಂಬಿಕೆ ಇಟ್ಟಿದ್ದಾಗ ನೀನು ಆತನಿಗೋಸ್ಕರ ಸಾಯಲಕ್ಕೆ ರೆಡಿದ್ದರೆ ಆ ಯೇಸು ಕ್ರಿಸ್ತನು ಕೂಡ ನಿನಗೆ ಏನ್ ಮಾಡ್ತಾನೆ, ಆ ಶದ್ರಕ್ ಮೇಷಕ್ ಅಬೇದ್ನೆಗೋ ಕಾಪಾಡಿದ ದೇವರು ನಿನಗೆ ಕಾಪಾಡ್ತಾನೆ. ನೀ ಎಂತ ಸಮಸ್ಯೆಯಲ್ಲಿದ್ದರೂ ಕೂಡ, ಎಂತ ರೋಗ ಬಡತನ ದರಿದ್ರರಿದ್ದರೂ ಕೂಡ ಅದು ನಿನಗೆ ಸುಡ್ಲಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಶದ್ರಕ್ ಮೇಷಕ್ ಅಬೇದ್ನೆಗೋ ಜೊತೆ ಇದ್ದಂತ ದೇವರು ಯೇಸು ಕ್ರಿಸ್ತನು ನಿನ್ನ ಜೊತೆ ಇದ್ದಾನೆ. ಅದಕ್ಕೆ ಭಯಪಡಬೇಡ, ಧೈರ್ಯವಾಗಿರು. ನಿನ್ನ ನಂಬಿದ ದೇವರು ನಿನಗೆ ಕೈ ಬಿಡುವುದಿಲ್ಲ. ಇವತ್ತು ಸತ್ಯ ದೇವರಾಗಿರುವ ಯೇಸು ಕ್ರಿಸ್ತನಿಗೆ ಮಾತ್ರ ನೀನು ನಂಬು. ಆ ಒಂದು ವಿಗ್ರಹಗಳಿಗೆ, ಆ ಪ್ರತಿಮೆ ನೀನು ಅಡ್ಡ ಬೀಳದಂತೆ ಅವ್ರ ಮಾತು ಇವ್ರ ಮಾತು ಕೇಳ್ಬಿಟ್ಟು ನೀನು ಸತ್ಯ ದೇವರನ್ನು ತೆರೆಬೇಡ. ಯಾಕಂದ್ರೆ ಒಂದು ದಿವಸ ಯಾರಾಯ್ತು ನಿನಗೆ ಆ ವಿಗ್ರಹಗಳಿಗೆ ಆರಾಧನೆ ಮಾಡ ಪ್ರಚೋದನೆ ಮಾಡ್ತಾರೋ ಅವರೇ ಒಂದು ದಿವಸ ಏನ್ ಮಾಡ್ತಾರೆ? ನೀನ್ ಆರಾಧಿಸೋ ದೇವರು ಸತ್ಯ ದೇವರು ಅಂತ ಹೇಳ್ಕೊತಾರೆ. ಅದಕ್ಕೆ ಅವರು ಆ ತರ ಹೇಳಕ ನಾವೇನ್ ಮಾಡ್ಬೇಕು, ನೀವೇನ್ ಮಾಡ್ಬೇಕು? ನಾವು ನಮ್ಮ ದೇವರ ಮೇಲೆ ನಂಬಿಕೆ ಇಟ್ಟಿದ್ದಾಗ, ನಾವು ಶ್ರದ್ಧೆಯಿಂದ ತಾಳ್ಮೆಯಿಂದ ನಾವು ದೇವರ ಮೇಲೆ ನಂಬಿಕೆ ಇಟ್ಟಿದ್ದಾಗ, ಸೊ ದೇವರು ಆ ನಂಬಿಕೆಯಿಂದ ನಮ್ಗೆ ಕಾಪಾಡಿ, ನಮ್ಮ ಒಂದು ವಿರೋಧಿಗಳ ಮುಂದೆ ದೇವರು ನಮಗೆ ಉನ್ನತ ನಿಲ್ಲಿಸಿ, ಅವ್ರ ಮುಖಾಂತರವಾಗಿ ದೇವರು ದೊಡ್ಡ ಪದವಿಗಳನ್ನು ನಮಗೆ ಕೊಟ್ಟು ಆಶೀರ್ವಾದ ಮಾಡಿ ನಡೆಸ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರಿಗಾಗುವಂತೆ ಈ ವಾಕ್ಯಗಳನ್ನು ನಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿ ಆಶೀರ್ವಾದ ಮಾಡಲಿ. One second, may God bless this word, you and your family. Amen, amen. Thank you, Jesus. Praise the Lord.